ಜೈ ಶಾಕಾಂಬರಿ. ಶಾಕಾಂಬರಿ ಕೃಪಾ ಕಟಾಕ್ಷ ಸಮಸ್ತ ಭಕ್ತ ಮಹಾಶಯರಿಗೆ ಉಂಟಾಗಲಿ. ಇಂದಿನ ದಿವಸ ನಿನ್ನೆ ಹೇಳಿದಂತೆ ನವಗ್ರಹಗಳ ಬಗ್ಗೆ ವಿಚಾರಣೆ ಮಾಡೋದಕ್ಕೆ ಮೊದಲನೇದಾಗಿ ಪ್ರಪ್ರಥಮವಾದಂಥ ಶ್ರೀ ಸೂರ್ಯನಾರಾಯಣ ಸ್ವಾಮಿಯ ಬಗ್ಗೆ ವಿಚಾರಣೆ ಮಾಡೋಣ. ಸೂರ್ಯನಾರಾಯಣ ಸ್ವಾಮಿಯನ್ನು ಸ್ಮರಣೆ ಮಾಡ್ಕೊಳ್ತಾ ಮೊದಲನೇದಾಗಿ ಸೂರ್ಯನಾರಾಯಣ ಸ್ವಾಮಿ ಸೌ ಸೌರಮಂಡಲದ ವಿಭಾಗದಲ್ಲಿ ಇರ್ತಕ್ಕಂಥ ಮಧ್ಯಮ ಭಾಗದಲ್ಲಿ ಇರ್ತಕ್ಕಂಥವರು ಮತ್ತು ಅವರು ಕಳಿಂಗ ದೇಶಾಧಿಪತಿ ವಿಭಾಗದಲ್ಲಿ ಬರ್ತಾರೆ. ಕಾಶ್ಯಪ ಗೋತ್ರದವರು, ಕೆಂಪು ವಸ್ತ್ರ ವಿಭಾಗದಲ್ಲಿ ಇರ್ತಾರೆ. ಕೆಂಪು ಬಣ್ಣದ ವಿಶೇಷವಾದ ರೂಪ, ಮಧ್ಯಮ ಭಾಗ. ಮಂಡಲ ವಿಭಾಗಗಳಲ್ಲಿ ಯಾವುದೇ ನವಗ್ರಹಗಳ ಮಂಡಲಗಳು ಅಂತ ಪ್ರಾರಂಭ ಆದ್ರೆ ಅದರಲ್ಲಿ ಮಧ್ಯಮ ಭಾಗವೇ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಅವ್ರದ್ದಾಗತ್ತೆ. ಪೂರ್ವಭ್ಯಾಭಿಮುಖಂ, ಪೂರ್ವ ಮುಖದಲ್ಲಿ ಪರಮಾತ್ಮನನ್ನ ನಾವು ನೋಡಬಹುದು. ಇಷ್ಟವಾದಂಥ ಧಾನ್ಯ ಆತನಿಗೆ ಗೋಧಿ, ಬಹಳಷ್ಟು ವಿಶೇಷವಾಗಿ ಆತ ಗೋಧಿಯನ್ನು ಬಹಳಷ್ಟು ಇಷ್ಟಪಡ್ತಾರೆ. ಮತ್ತು ಅವರಿಗೆ ವಸ್ತ್ರಗಳನ್ನಾಗಲಿ ನಾವು ಅವರಿಗೆ ಯಾವ ಪೂಜೆ ಮಾಡಬೇಕಾದ್ರೆ ವಸ್ತ್ರವನ್ನು ಇಡಬೇಕಾಗಿರ್ತಕ್ಕಂಥದ್ದು ಕೂಡ ಕೆಂಪು ಬಣ್ಣದ ವಸ್ತ್ರ. ಮತ್ತು ಅವರಿಗೆ ಬಹಳಷ್ಟು ಇಷ್ಟವಾದಂಥ ರತ್ನ ಯಾವುದು? ಮಾಣಿಕ್ಯ. ಅದು ಕೆಂಪು ಬಣ್ಣದಲ್ಲಿರ್ತಕ್ಕಂಥ ಮಾಣಿಕ್ಯ ಅವರಿಗೆ ಬಹಳಷ್ಟು ಇಷ್ಟವಾದದ್ದು. ಮತ್ತು ಅವರಿಗೆ ಪತ್ನಿ ವಿಭಾಗ, ಧರ್ಮಪತ್ನಿಯರ ವಿಭಾಗಗಳಲ್ಲಿ ಮೊದಲನೇದಾಗಿ ಸಂಜ್ಞಾದೇವಿ ಬರ್ತಾರೆ ಮತ್ತು ಛಾಯಾದೇವಿ ಇಬ್ಬರ ಹೆಂಡತಿಯರನ್ನ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಇರುತ್ತೆ. ಅರುಣನ ಸಾರಥಿ ವಿಭಾಗದಲ್ಲಿ ಇವ್ರು ಬರ್ತಾರೆ. ಮತ್ತು ಸಪ್ತ ಅಶ್ವರುಡೇಂದ್ರ ಸ್ವಾಮಿ ದೇವತಾ, ಏಳು ಅಶ್ವಗಳನ್ನು ಅವರ ಸಂಚಾರ ಇರುತ್ತೆ ಯಾವಾಗಲೂ ಅಷ್ಟನೇ. ಮತ್ತು ಇವರು ಎಲ್ಲ ನವಗ್ರಹಗಳಿಗೂ ಕೂಡ ಅಧಿದೇವರು ಒಬ್ರು, ಪ್ರತ್ಯಾಧಿದೇವರು ಒಬ್ರು ಅಂತ ಪ್ರತಿ ನವಗ್ರಹಗಳ ಎಲ್ಲ ದೇವರುಗಳಿಗೂ ಇರ್ತಾರೆ. ಅದರಲ್ಲಿ ಎಲ್ಲ ದೇವರುಗಳನ್ನು ಆರಾಧನೆ ಮಾಡಬೇಕಾದ್ರೆ ನಾವು ಅಧಿದೇವರು ಪ್ರತ್ಯಾಧಿ ದೇವರ ಮುಖಾಂತರದಲ್ಲೇ ನಾವು ಆರಾಧನೆಯನ್ನ ಮಾಡಬೇಕು. ಅದರಲ್ಲಿ ಮೊದಲನೇದಾಗಿ ಸೂರ್ಯನಾರಾಯಣ ಸ್ವಾಮಿಗೆ ಬರ್ತಕ್ಕಂಥದ್ದು ಅಗ್ನಿ ಅಧಿದೇವ, ಪ್ರತ್ಯಾಧಿದೇವ ಈಶ್ವರ, ಪರಮೇಶ್ವರ, ರುದ್ರದೇವರು. ಬಹಳಷ್ಟು ಇವರಿಬ್ಬರ ಪ್ರತ್ಯಾದೇವರ ಅಧ್ಯಾದೇವರನ್ನ ಕರೀದಂತೆ ನಾವು ಸೂರ್ಯನಾರಾಯಣ ಸ್ವಾಮಿಯನ್ನು ಕರೆದು ಯಾವ ಪ್ರಾರ್ಥನೆಯನ್ನು ಮಾಡುವುದಕ್ಕೆ ಆಗೋದಿಲ್ಲ. ಮತ್ತು ಶ್ರೀ ಸೂರ್ಯನಾರಾಯಣ ಸ್ವಾಮಿ ಅವರು ಅಭಿಮಾನಿಸುವಂಥ ದೇವರು, ಅವರು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಅವರು ಪೂಜಾ ಪುನಸ್ಕಾರಗಳನ್ನು ಮಾಡಿಕೊಂಡು ಅವರಿಗೆ ಒಂದು ಬಲವನ್ನ ನೀಡ್ತಕ್ಕಂಥ ದೇವರು ಯಾರಪ್ಪ ಅಂತ ಹೇಳಿದ್ರೆ ಪರಮೇಶ್ವರ. ಪರಮೇಶ್ವರನ ಅನುಗ್ರಹ, ಪರಮೇಶ್ವರನ ಸದಾಕಾಲ ವಿಚಾರಣೆಗಳನ್ನ ಮಾಡ್ತಾನೆ ಸೂರ್ಯ ಸೂರ್ಯನಾರಾಯಣ ಸ್ವಾಮಿ ತನ್ನ ವ್ರತವನ್ನ ಸಂಚಾರ ಮಾಡ್ತಾರೆ. ಇಲ್ಲಿ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಅವರಿಗೆ ಮೂಲ ಮಂತ್ರಗಳ ಜಪಗಳನ್ನ ಮಾಡ್ತಕ್ಕಂಥ ವಿಧಾನಗಳಲ್ಲಿ ಏಳು ಸಾವಿರ ಸತಿ ಮೂಲ ಮಂತ್ರ ಜಪಗಳನ್ನ ಮಾಡ್ತಕ್ಕಂಥದ್ದು ಉತ್ತಮವಾದ ಫಲವನ್ನ ನಾವು ಕಾಣ್ತೀವಿ. ಮತ್ತು ಯಜ್ಞ ವಿಭಾಗಗಳಲ್ಲಿ, ಬೆರಣಿ ವಿಭಾಗದಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಮಾಡಬಹುದು. ಇದು ಯಾವ ಮನುಷ್ಯ ಬೇಕಾದ್ರೂ ಮಾಡ್ಬೋದು. ಇಲ್ಲಿ ಬ್ರಾಹ್ಮಣರೇ ಮಾಡಬೇಕು, ಅವ್ರು ಮಾಡಬಾರ್ದು, ಇವ್ರು ಮಾಡಬಾರ್ದು ಅನ್ನೋದು ಯಾವುದೇ ಥರದ ನಿಯಮ ಬಂಧನ ಇಲ್ಲ. ನಿಮ್ಮ ಕೈಯಲ್ಲಿ ಆಗುವಷ್ಟು ವ್ರತದ ನಿಯಮಗಳು ಇರ್ತಕ್ಕಂಥ ಒಂದು ನಲವತ್ತೆಂಟು ದಿವಸನೋ ನೂರ ಎಂಟು ದಿವಸನೋ ಒಂದು ಈ ತಾಮ್ರದ ಯಜ್ಞಕುಂಡ ಬರುತ್ತೆ. ಆ ಯಜ್ಞಕುಂಡದಲ್ಲಿ ಬೆರಣಿಯ ಮುಖಾಂತರದಲ್ಲಿ ಸೂರ್ಯನಾರಾಯಣ ಸ್ವಾಮಿಗೆ ಆಹುತಿಯನ್ನು ಕೊಡ್ತಕ್ಕಂಥದ್ದು ನೀವು ಮಾಡಬಹುದು. ಪ್ರತಿನಿತ್ಯವೂ ಕೂಡ ಬೆಳಗಿನ ಜಾವ ಶ್ರೀ ಸೂರ್ಯನಾರಾಯಣ ಸ್ವಾಮಿಗೆ ನೀವೆಷ್ಟು ಬೆರಣಿ ಮುಖಾಂತರದಿಂದ ನೀವು ಕೊಡ್ತೀರಾ ಅಷ್ಟೇ ಮನಸ್ಸಿನ ಸಂತೋಷದ ವಿಭಾಗಗಳನ್ನು ನೀವು ಕಾಣ್ತೀರಾ. ಮನೋಸಂಕಲ್ಪ ವಿಭಾಗದಲ್ಲಿ ಇರ್ತಕ್ಕಂಥ ಕಾರ್ಯಗಳೆಲ್ಲವೂ ಕೂಡ ಜಯವಾಗತ್ತೆ. ಅದು ಯಜ್ಞ ಮುಖಾಂತರದಲ್ಲಿ ಬಂದಾಗ ಏಳ್ನೂರು ಬಾರಿ ನೀವು ಅದನ್ನ ಆ ಮಂತ್ರವನ್ನ, ಮೂಲ ಮಂತ್ರವನ್ನ ಜಪನ ಮಾಡಿ ನೀವು ಅವ್ಯವಸನ ಕೊಡಬೇಕಾಗತ್ತೆ. ಗೋಧಿಯನ್ನ ಕೂಡ ಆ ಸಮಯದಲ್ಲಿ ನೀವು ಯಜ್ಞದಲ್ಲಿ ಹಾಕಿದ್ರೆ ಬಹಳ ಉತ್ತಮ. ಈ ಸೂರ್ಯನಾರಾಯಣ ಸ್ವಾಮಿ ಯಾವ ಯಾವ ರಾಶಿಗಳಲ್ಲಿ ಉಚ್ಚ ಕ್ಷೇತ್ರದಲ್ಲಿರ್ತಾರೆ, ನೀಚ ಕ್ಷೇತ್ರದಲ್ಲಿರ್ತಾರೆ ಅಂತ ಫಸ್ಟ್ ತಿಳ್ಕೊಳ್ಳಿ. ಉಚ್ಚ ಕ್ಷೇತ್ರ ಸ್ಥಾನ ಬರ್ತಕ್ಕಂಥದ್ದು ಮೇಷರಾಶಿಯಲ್ಲಿ ಪೂರ್ಣವಾದ ಉಚ್ಚ ಕ್ಷೇತ್ರ ಇರುತ್ತೆ. ಮೂಲ ತ್ರಿಕೋಣ ಅಂದ್ರೆ ಇವರದ ಮೂಲ ಸ್ಥಾನ ವಿಭಾಗದಲ್ಲಿ ಬರ್ತಕ್ಕಂಥದ್ದು ಸಿಂಹರಾಶಿ ಇವ್ರಿಗೆ ಮೂಲವಾಗಿ ಬರುತ್ತೆ. ನೀಚ ಕ್ಷೇತ್ರ ವಿಭಾಗಗಳಲ್ಲಿ ತುಲಾ ರಾಶಿ ಮೊದಲು ಬರುತ್ತೆ ಮತ್ತು ಕುಂಭ ಮಕರ ರಾಶಿಯಲ್ಲೂ ಕೂಡ ಸೂರ್ಯನಾರಾಯಣ ಸ್ವಾಮಿ ಇದ್ದಾಗ ಅದು ನೀಚ ಕ್ಷೇತ್ರ ಆಗಿರತ್ತೆ. ಇವರ ಜಾತಿ ವಿಭಾಗ ಬಂದಾಗ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಅವರದು ಕ್ಷತ್ರಿಯ ವಿಭಾಗದಲ್ಲಿ ಅವರು ಬರ್ತಾರೆ. ಯಾವ ಬ್ರಾಹ್ಮಣ ಅಲ್ಲ, ಏನೂ ಅಲ್ಲ, ಕ್ಷತ್ರಿಯ. ಗುಣಾಕಾರ ವಿಭಾಗದಲ್ಲಿ ಬರ್ತಕ್ಕಂಥದ್ದು ಶಾಂತ, ಸಂತ, ಶಾಂತ, ಸಂತ ಅಂತ ಕೂಡ ಕರಿತೀವಿ. ಸೂರ್ಯನಾರಾಯಣ ಸ್ವಾಮಿ ವಿಭಾಗದಲ್ಲಿ ಶಾಂತ ಸಂತನ ವಿಭಾಗದಲ್ಲಿ ಇರುತ್ತೆ. ಇವರನ್ನ ನಾವು ಪುರುಷಲಿಂಗವಾಗಿ ಪುರ ಪೂಜೆಯನ್ನ ಮಾಡ್ತೀವಿ. ಪ್ರಕೃತಿ ವಿಭಾಗದಲ್ಲಿ ಇವರು ಪಿತೃ ವಿಭಾಗದಲ್ಲಿ ಬರ್ತಾರೆ. ಪ್ರಕೃತಿಯ ಸ್ಥಾನದಲ್ಲಿ, ಪ್ರಕೃತಿಯಲ್ಲಿ ಇವರಿಗೆ ಯಾವ ಸ್ಥಾನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಪಿತೃಸ್ಥಾನ. ಸೂರ್ಯನಾರಾಯಣ ಸ್ವಾಮಿಯನ್ನ ನಾವು ಪಿತೃಗಳ ವಿಭಾಗದಲ್ಲಿ ಹೋಲಿಸ್ಕೋಬೇಕು, ತಂದೆಯ ಸಮಾನದಲ್ಲಿ ಅವನನ್ನ ನಾವು ಗೋಚರಿಸ್ಕೋಬೇಕು. ಇವರಿಗೆ ಮಿತ್ರಗ್ರಹಗಳು ಯಾರ್ಯಾರಪ್ಪ ಅಂತ ಹೇಳಿದ್ರೆ ಚಂದ್ರ, ಕುಜ, ಗುರು ಬಹಳ ಆತ್ಮೀಯ ಸ್ನೇಹಿತರಾಗಿರ್ತಾರೆ. ಬಹಳ ಉತ್ತಮವಾದದ್ದು. ಚಂದ್ರನ ಗೋಚಾರ ರಾಶಿಗಳಲ್ಲಾಗ್ಲಿ, ಮಂಗಳನ ರಾಶಿಯಲ್ಲಾಗ್ಲಿ ಅಥವಾ ಗುರುವಿನ ರಾಶಿಗಳಲ್ಲಿ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಸಂಚಾರ ಮಾಡ್ತಿದ್ದಾಗ ಆ ಪ್ರತಿಫಲಗಳು ಬಹಳ ಉತ್ತಮವಾಗಿ ನಿಮಗೆ ಕಂಡುಬರುತ್ತೆ. ಸಮಭಾಗದಲ್ಲಿ ಬರ್ತಕ್ಕಂಥದ್ದು ಸದಾಕಾಲ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಪಕ್ಕದಲ್ಲೇ ಸುತ್ತುವಂಥವನು ಬುಧಗ್ರಹ.
ಶ್ರೀ ಸೂರ್ಯನಾರಾಯಣ ಸ್ವಾಮಿ ವಿಭಾಗದಲ್ಲಿ ಬರ ಲೆಕ್ಕ ಮಾಡ್ಕೊಳಕ್ ಹೋದ್ರೆ ಯಾವ ಗ್ರಹಗಳು ಕೂಡ ಶತ್ರುಗ್ರಹಗಳ ವಿಭಾಗಗಳಲ್ಲಿ ಬರೋದಿಲ್ಲ. ಆದರೂ ಕೂಡ ನಾವು ಕೇತು ಮತ್ತು ಶನಿಯನ್ನ ಶ್ರೀ ಸೂರ್ಯನಾರಾಯಣ ಸ್ವಾಮಿ ವಿಭಾಗದಲ್ಲಿ ಶತ್ರುಗ್ರಹ ಅಂತ ಗೋಚರಿಸ್ತೀವಿ, ಅದು ಗ್ರಹ ಸಂಚಾರದ ಮುಖಾಂತರ. ಆದರೆ ಸೂರ್ಯನಾರಾಯಣ ಸ್ವಾಮಿ ವಿಭಾಗದಲ್ಲಿ ಯಾವ ಗ್ರಹಗಳ ಶತ್ರುತ್ವಗಳು ಅಷ್ಟು ಕಂಡು ಬರೋದಿಲ್ಲ. ಶ್ರೀ ಸೂರ್ಯನಾರಾಯಣ ಸ್ವಾಮಿಯವರ ಮೂಲ ಮಂತ್ರ ಓಂ ರಂ ರಿಂ ರೋಂ ಸಂ ಸೂರ್ಯಾಯ ನಮಃ. ಮತ್ತೊಂದು ಬಾರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಓಂ ರಿಂ ರಿ ಹಂ ರಿಂ ರಂ ಸಂ ಸೂರ್ಯನಾರಾಯಣಾಯ ನಮಃ. ಈ ಮಂತ್ರವನ್ನ ಜಪ ಮಾಡ್ತಕ್ಕಂಥವ್ರಾದ್ರೆ ಏಳು ಸಾವಿರ ಸತಿ ಜಪ ಮಾಡ್ಕೊಳ್ಳಿ. ಯಜ್ಞ ಮುಖಾಂತರದಲ್ಲಿ ಮಾಡ್ತಕ್ಕಂಥವ್ರಾಗಿದ್ರೆ, ಅಂದ್ರೆ ಬೆರಣಿಯಲ್ಲಿ ಯಜ್ಞ ಮಾಡ್ಕೊಳ್ತಕ್ಕಂಥವ್ರಾಗಿದ್ರೆ ಪ್ರತಿನಿತ್ಯ ಅದನ್ನ ಏಳ್ನೂರು ಬಾರಿ ಮಾಡ್ಕೊಳ್ಳಿ. ತರ್ಪಣ ಬಿಡ್ತಕ್ಕಂಥವ್ರಾಗಿದ್ರೆ ಎಪ್ಪತ್ತು ಬಾರಿ ತರ್ಪಣಗಳನ್ನ ಬಿಡಬೇಕಾಗತ್ತೆ. ಸೂರ್ಯನಾರಾಯಣ ಸ್ವಾಮಿಯನ್ನ ಎಷ್ಟು ಆರಾಧಿಕ ಮಾಡ್ತೀವೋ ಅಷ್ಟು ಪ್ರತ್ಯೋಧಿಕವಾದ ಫಲಗಳನ್ನ ನೀವು ಹೊಂದುತ್ತೀರಾ. ಪ್ರಗತಿ, ಘನತೆ, ಗೌರವ, ಸ್ಥಾನ, ಮರ್ಯಾದೆ ಮತ್ತು ನಿಮ್ಮ ಕಾರ್ಯ ವಿಭಾಗಗಳಲ್ಲಿ ದಿನ ಪ್ರತ್ಯೋಧಿಕವಾಗಿ ಅಭಿವೃದ್ಧಿಗಳನ್ನು ನೀವು ಕಾಣ್ತೀವಿ. ಸೂರ್ಯನಾರಾಯಣ ಸ್ವಾಮಿ ನಮಸ್ಕಾರ ಮಾಡ್ತಕ್ಕಂಥದ್ರಿಂದ ಪ್ರತಿಯೊಬ್ಬ ಮನುಷ್ಯನಿಗೂ, ಆ ಸೂರ್ಯ ಉಚ್ಚನಾಗಿರ್ಲಿ ನೀಚನಾಗಿರ್ಲಿ, ಪ್ರತಿನಿತ್ಯವೂ ಬೆಳಗಿನ ಜಾವ ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಉತ್ತಮವಾದ ಫಲವನ್ನ ನಾವು ಕಂಡೇ ಕಾಣ್ತೀವಿ. ಮತ್ತು ಶ್ರೀ ಸೂರ್ಯನಾರಾಯಣ ಸ್ವಾಮಿಯವರು ಕೃತಿಕಾ ನಕ್ಷತ್ರ, ಉತ್ತರಾ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರಾಧಿಪತಿ. ಈ ನಕ್ಷತ್ರಗಳಿಗೆ ಅಧಿನಾಯಕ, ಅಧಿಪತಿ ಅವರು. ಈ ನಕ್ಷತ್ರಗಳು ಹುಟ್ಟಿದವರೆಲ್ಲ ಸೂರ್ಯನಾರಾಯಣ ಸ್ವಾಮಿಯ ಅನುಗ್ರಹ ದಶಾಭುಕ್ತಿಯಲ್ಲಿ ಹುಟ್ಟುತ್ತಾರೆ. ಆ ದಶಾಭುಕ್ತಿಗಳಲ್ಲಿ ಹುಟ್ಟಿದವರಿಗೆ ಆ ಸೂರ್ಯನಾರಾಯಣ ಸ್ವಾಮಿಯ ಫಲಗಳನ್ನ ಹೊಂದಿರುತ್ತಾರೆ. ಕಿರಣ ವಿನಿಮಯಗಳು ಇದ್ದೇ ಇರುತ್ತೆ. ಸೂರ್ಯನ ವಿಭಾಗಗಳಲ್ಲಿ ನೀಚ ಕ್ಷೇತ್ರದಲ್ಲಿ ಬಂದಾಗ ಏನ್ ಮಾಡಬೇಕು, ಯಾವ ರೀತಿ ದಾನ ಮಾಡಬೇಕು, ಯಾವ ರೀತಿ ಪ ಪೂಜೆ ಮಾಡ್ಕೊಂಡ್ಬಿಡ್ಬೇಕು ಅನ್ನೋ ಭಯ ಪಡುವಂಥದ್ದೇನಿಲ್ಲ. ಸೂರ್ಯನ ವಿಭಾಗದಲ್ಲಿ ಪ್ರತಿನಿತ್ಯವೂ ಕೂಡ ಸೂರ್ಯನನ್ನ ಅವಿಯವಸ್ಸುಗಳನ್ನ ಕೊಡ್ತಕ್ಕಂಥದ್ದು, ಬೆರಣಿಯಲ್ಲಿ ಯಜ್ಞವನ್ನ ಮಾಡ್ತಕ್ಕಂಥದ್ದು, ಈ ಮೂಲ ಮಂತ್ರವನ್ನ ಹೇಳ್ಕೊಂಡು ಪ್ರತಿನಿತ್ಯವೂ ಕೂಡ ಬೆರಣಿಯ ಮುಖಾಂತರದಿಂದ ಶ್ರೀ ಸೂರ್ಯನಾರಾಯಣ ಸ್ವಾಮಿಗೆ ಯಾಗವನ್ನ ಮಾಡ್ತಕ್ಕಂಥದ್ದು ಮಾಡ್ತಾ ಬಂದ್ರೆ ಸಾಕು, ಬಹಳಷ್ಟು ಪ್ರತಿನಿತ್ಯವಾದ ಫಲಗಳನ್ನ ನೀವು ಹೊಂದುತ್ತೀರಾ. ಅದರಿಂದ ಅದು ಮೂಲ ಮಂತ್ರಗಳು ಕೂಡ ಬಹಳ ಕಷ್ಟವಾದಂಥ ಪ ಬಂದ್ರೆ ಇದರ ಅದರ ಬದಲಾಗಿ ಗಾಯತ್ರಿ ಮಂತ್ರಗಳು ಅಂತ ಇರತ್ತೆ. ಸಪ್ತತುರಂಗಾಯ ವಿದ್ಮಹೇ, ಕೇಳಿಸ್ಕೊಳ್ಳಿ ಸರಿಯಾಗಿ. ಸಪ್ತತುರಂಗಾಯ ವಿದ್ಮಹೇ ಸಹಸ್ರ ಕಿರಣಾಯ ಧೀಮಹೇ, ಸಹಸ್ರ ಕಿರಣಾಯ ಧೀಮಹೇ ತನ್ನೋ ರವಿ ಪ್ರಾಚೋದಯಾತ್.
ಈ ಗಾಯತ್ರಿ ಮಂತ್ರನಾದರೂ ಹೇಳ್ಕೊಂಡು ಪ್ರತಿನಿತ್ಯವೂ ಶ್ರೀ ಸೂರ್ಯನಾರಾಯಣ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿಕೊಂಡ್ರಲ್ಲಿ ಖಂಡಿತವಾದ ಉತ್ತಮ ಫಲವನ್ನು ನಾವು ಕಾಣ್ತೀವಿ. ಶ್ರೀ ಸೂರ್ಯನಾರಾಯಣ ಸ್ವಾಮಿಗೆ ಲೋಹ ವಿನ್ಮಯ ಲೋಹ ವಿಚಾರಗಳು ಬಂದರೆ ಸೂರ್ಯನಾರಾಯಣ ಸ್ವಾಮಿಗೆ ಬಂಗಾರ ಬರುತ್ತೆ. ಬಂಗಾರ ಈ ನಕ್ಷತ್ರಗಳಲ್ಲಿ ಕೃತಿಕಾ ನಕ್ಷತ್ರ, ಉತ್ತರಾ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ವಿಭಾಗದಲ್ಲಿ ಹುಟ್ಟಿದವರಿಗೆ ಬಂಗಾರವನ್ನು ಧರಿಸ್ಕೊಳ್ಳೋದು, ಬಂಗಾರದಲ್ಲಿ ಮಾಣಿಕ್ಯವನ್ನು ಧರಿಸ್ಕೊಂಡ್ರೆ ಬಹಳಷ್ಟು ಅವರಿಗೆ ಪ್ರಗತಿಗಳು ಉತ್ತಮವಾಗಿ ಬರುತ್ತೆ. ಸೂರ್ಯ ಸೂರ್ಯನಾರಾಯಣ ಸ್ವಾಮಿಯ ನೀಚ ಕ್ಷೇತ್ರಗಳು ಬಂದಾಗ ಆ ಪ್ರತಿಫಲಗಳನ್ನು ದಶಾಭುಕ್ತಿಯಲ್ಲಿ ಸ ನೋಡಿಕೊಂಡು ನಿಮ್ಮ ನಿಮ್ಮ ಜಾ ಜಾತಕಗಳಲ್ಲಿ ದಶಾಭುಕ್ತಿಯನ್ನು ನೋಡಿ ನಂತರ ಆ ಶಾಂತಿಗಳನ್ನು ಮಾಡ್ಕೊಳ್ಳಿ. ದಯವಿಟ್ಟು ಸೂರ್ಯ ನೀಚಲಲ್ಲಿದ್ದಾನೆ, ಸೂರ್ಯನಿಗೆ ಆ ಶಾಂತಿ ಮಾಡಬೇಕು ಈ ಶಾಂತಿ ಮಾಡಬೇಕು ಅಂತ ಹೇಳಕ್ ಮುಂಚೆ ನಿಮ್ಮ ದಶಾಭುಕ್ತಿಯನ್ನು ದಯವಿಟ್ಟು ಗೋಚರಿಸ್ಕೊಳ್ಳಿ. ನಂತರ ಆ ಸೂರ್ಯಗ್ರಹದಿಂದ ಉತ್ತಮ ಸ್ಥಾನ ಇದೆಯೋ ನೀಚ ಸ್ಥಾನ ಇದೆಯೋ ಆ ನಂತರ ಆ ಪ್ರತಿಫಲ ನಿಮಗೆ ಬರುತ್ತೆ. ಸರ್ವೇ ಜನ ಸುಖಿನೋ ಭವಂತು. ಲೋಕನಾಥಾಯ ವಿದ್ಮಹೇ ಸಪ್ತ ಅಶ್ವರುಡೇಂದ್ರ ಸ್ವಾಮಿ ದೇವತಾಯ ಧೀಮಹೇ ತನ್ನೋ ಸೂರ್ಯನಾರಾಯಣ ಪ್ರಚೋದಯಾತ್. ಸೂರ್ಯನಾರಾಯಣ ಕೃಪಾ ಕಟಾಕ್ಷ ಸರ್ವರಿಗೂ ಉಂಟಾಗಲಿ.